ಮೂರು ವರ್ಷಗಳು ನಮ್ಮ ಆರ್ಯ ವೈಶ್ಯ ಶ್ರೀರಾಮ ಕೃಷ್ಣರಾಜ ಒಡೆಯರ್ ಅವರು ಜೋರಾದ ಇದೀಗ ಶತಮಾನೋತ್ಸವಕ್ಕೆ ಬಂದು ನಮ್ಮ ಸುಂದರವಾದಂತ ಮೈದಾನ ಇವತ್ತು ಇಷ್ಟು ಕಳೆ ಬಂದಿದೆ ಅಂದ್ರೆ ರಾಜರ ಕಳೆ ಬಂದಿದೆ ಅಂದ್ರೆ ಒಂದು ನಮ್ಮ ಇದ್ದಾರೆ ಮಹಾರಾಜಿದ್ದಾರೆ ಮಾಡ್ತಾ ಇದೀವಿ ಸೊ ಈ ಗೀತೆಯನ್ನು ಆರ್ಯ ವೈಶ್ಯ ಶ್ರೀರಾಮ ಸಹಕಾರ ಸಂಘದ ಬೇಕಾಗಿ ವಿನಂತಿಸ್ಕೊತಾ ಇದೀವಿ சம்பூர்ணவாத தண்ட முன் வரோ ಕೊಪ್ಪಾಳೆಯೊಂದಿಗೆ ಹೃತ್ಪೂರ್ವವಾದಂಥ ಧನ್ಯವಾದಗಳನ್ನು ಸಲ್ಲಿಸೋಣ ಇದೀಗ ವೇದಿಕೆ ಮೇಲೆ ಆಸ್ತೀನರಾಗಿರುವಂಥ ನಮ್ಮ ಮೈಸೂರಿನ ಮಹಾರಾಜರು ತಮ್ಮ ಅಮೃತ ವೇದಿಕೆ ಮೇಲೆ ಇರುವಂಥ ಎಲ್ಲ ಗೌರವಾನ್ವಿತರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮದ ಶುಭಾರಂಭವಾಯಿತು ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಅತಿ ಕುತೂಹಲದಿಂದ ಕಾಯ್ತಾ ಅದರ ಜೊತೆಗೆ ನಮ್ಮ ಜಗದ್ಗುರುಗಳು ಇವರ ಅಮೃತ ಹಸ್ತದಿಂದ ഇത് ജ്യോതിയ ബ്രാന്ത്ര കാര്യ ശുഭാരംഭവ്തെ ശുഭം കരോതി കല്യാണം ആരോഗ്യം ധന സംപ ശത്രുഭുതി വിനാശായ ദീപ ജ്യോതി നമോസ്തുതെന്തുവര കന്നട എ കുടേ ಕನ್ನಡ ಎಲೆ ಕಿವಿ ಕಾಮನ ಬಿಲ್ಲನು ಕಾಣುವ ಕವಿಯಳು ಚೆಕ್ಕನೆ ಮನ ಮೈ ನರೆಯುವುದು ಎಂದು ನಮ್ಮ ರಾಷ್ಟ್ರ ಕವಿಗಳಾದಂಥ ಕುವೆಂಪು ಅವರ ಮಾತುಗಳ ಮುಖಾಂತರ ಕಾರ್ಯಕ್ರಮದ ಶುಭಾರಂಭವನ್ನು ಮಾಡ್ತಾ ಇದ್ದೀವಿ ಬಲಿ ಜೋರಾದ ಚಪ್ಪಾಳೆ ನಿಮ್ಮೆಲ್ಲರ ಅಮೂಲ್ಯವಾದ ಚಪ್ಪಾಳೆಯೊಂದಿಗೆ ಶತಮಾನೋತ್ಸವದ ಸಂದರ್ಭದಲ್ಲಿ ನವಿ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಪ್ರತಿಷ್ಠಿತ ಆನೆ ವೈಶ್ಯ ಶ್ರೀರಾಮ ಸಹಕಾರ ಸಂಘದ ಸಂಭ್ರಮಾಚರಣೆ ಈ ಉದ್ಘಾಟನೆ ಸಮ ಡಿ ಅರವಿಂದ್ ರವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ ಹಾಗೆ ಶತಮಾನೋತ್ಸವದ ಚೇರ್ಮನ್ ಹಾಗೂ ಶಾಸಕರು ವಿಧಾನ ಪರಿಷತ್ ಶ್ರೀತ ಬಿ ಎಸ್ ಅರುಣ್ ರವರಿಗೆ ಹೃತ್ಪೂರಕವಾದ ಸ್ವಾಗತವನ್ನು ಪೂರಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ ಹಾಗೆ ಲೋಕಸಭಾ ಸದಸ್ಯರು ಮೈಸೂರು ಕೊಡಗು ಕ್ಷೇತ್ರದ ಸಂಸದರು ಮೈಸೂರು ರಾಜ ವಂಶಸ್ಥರು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಾದ ಸ್ವಾಗತವನ್ನು ಕೊಡುತ್ತಿದ್ದೇನೆ ಆರ್ಯ ವೈಶ್ಯ ಶ್ರೀರಾಮ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಚೇತನ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೊಡುತ್ತಿದ್ದೇನೆ